ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸ್ವಾಗತ. ಸೊ ಗೈಸ್, ಸೊ ಇವತ್ತು ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು. ಸೊ ಇವತ್ತು ನಾವು ಬಟ್ಟೆ ಅಂಗಡಿ ತೆಗೆದಿವಿ ಗೈಸ್,
ಅರ್ಥ ಆಯ್ತು ಅನ್ಸುತ್ತೆ.
ಮತ್ತೊಂದು ಬಟ್ಟೆ ಅಂಗಡಿ ತೆಗೆದಿವಿ. ಹೋದ ವಿಡಿಯೋದಲ್ಲಿ ಒಂದು ಕಿರಾಣಿ ಅಂಗಡಿ ತೆಗೆದಿದ್ದೀವಿ. ಸೊ ಇವತ್ತು ಬಟ್ಟೆನ ಅಂಗಡಿ ತೆಗೆದಿವಿ ಗೈಸ್. ಸೊ ಕ್ಲೋತ್ ಅರ್ಬಿ ತೆಗೆದಿವಿ. ಸೊ ಇವತ್ತು ನಿಮಗೆ ಇದು ಹೇಗಿದೆ ಗೇಮ್ ಅಂತ, ಸೊ ಮತ್ತು ಹೇಗೆ ಆಡಬೇಕಂತ ಎಲ್ಲ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಂದರೆ ಗೈಸ್, ಸೊ ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಗೇಮ್ಗಳು ತರ್ತಾ ಇರ್ತೀನಿ. ಸೊ ಇವತ್ತು ನಿಮಗೆ ಬಟ್ಟೆ ಮಾರ್ತಾ ಇದ್ದೀನಿ.
ಲ್ಯಾಟ್ರಿ.
ಸೊ ಅದು ಎಲ್ಲಿ ಹೋಯ್ತು ಗೈಸ್ ಅಂತ ಇರ್ಬೋದು, ಸೂಪರ್ ಮಾರ್ಕೆಟ್ ಎಲ್ಲಿ ಹೋಯ್ತು ಅಂತ ಇರ್ಬೋದು. ಸೊ ಅದನ್ನು ಕೂಡ ಇರುತ್ತೆ ಇರುತ್ತೆ ಸೊ ಅದನ್ನು ಕೂಡ ಇರುತ್ತೆ. ಸೊ ಇದೊಂದು ನಾನು ಇನ್ನೊಂದು ಇನ್ನೊಂದು ಶಾಪ್ ಹಾಕಿದ್ದೀನಿ ಇದೇ ಏರಿಯಾದಲ್ಲಿ. ಸೊ ಅದು ಆ ಸೈಡ್ ಇತ್ತು ಗೈಸ್. ಸೊ ನೋಡ್ತಾ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇದ್ರಲ್ಲ, ಸೊ ಆ ಸೈಡ್ ಇದ್ದಿಲ್ಲ. ಸೊ ಇದು ನನ್ನ ಎರಡನೇ ಅಂಗಡಿ ಇದೆ. ಸೊ ಇದೊಂದು ಕ್ಲೋತ್ ಅರಬಿ ಹಾಕಿದ್ದೀನಿ, ಸೊ ಬಟ್ಟೆ ಅಂಗಡಿ. ಸೊ ನಿಮಗೆ ಸಿ ಜಿ ಕೆ ಅಂತ ಒಂದು ಅರಬಿ ದುಕಾನ್ ಹೆಸರು ಹಾಕಿದ್ದೀವಿ. ಸೊ ನೋಡ್ತಾ ಇರ್ಬೋದು.
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಅರಬಿ ದುಕಾನ್ ಅಂದರೆ ಏನಂತ ಇರ್ಬೋದು ನೀವು. ಸೊ ಅರಬಿ ದುಕಾನ್ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತವೆ. ಸೊ ಅದೇನಿಲ್ಲ ಗೈಸ್, ಸೊ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಸೊ ಈ ಥರ ನಿಮಗೆ ಸಿ ಜಿ ಕೆ ಅಂತ ನಮ್ಮ ಶಾಪ್ ಹೆಸರು ಇದೆ. ಸೊ ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಹೊಸ ದುಕಾನ್ ಪರ್ಚೇಸ್ ಮಾಡಿದ್ದೀನಿ, ನಿನ್ನೆ ಒಂದು ಅಂಗಡಿ ಓಪನ್ ಮಾಡಿದ್ದೀನಿ. ಸೊ ಯಾಕಂದರೆ ಸೊ ಅಲ್ಲಿ ಶಾಪ್ ಸೂಪರ್ ಮಾರ್ಕೆಟ್ ಹಚ್ಚಿದ್ವಿ. ಸೊ ಅದರಲ್ಲಿ ಸುಮ್ಮನೆ ಅರ್ನ್ ಆಗ್ತಾಯಿತ್ತು. ಅದರ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸ್.
ಸಲುವಾಗಿ ಈ ಸ್ಥಳ ಈ ಕಡೆ ಬಂದು ಮತ್ತೊಂದು ಅದು ಕಿರಾಯಿ ತಗೊಂಡು ಸೊ ಇಲ್ಲಿ ಶಾಪ್ ದುಕಾನ್ ಹಚ್ಚಿಬಿಟ್ಟಿವಿ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಬಲಗಡೆಗೆ ಇಟ್ಟು ಒಳಗೆ ಬನ್ನಿ. ಸೊ ನೋಡೋದಾದರೆ ನಮಗೆ ಇಲ್ಲಿ ನನ್ನ ಕೌಂಟರ್ ಇರುತ್ತೆ. ಸೊ ಇಲ್ಲಿ ಇಲ್ಲೂ ಕೂಡ ಆರ್ಡರ್ ಮಾಡಬೇಕಾಗುತ್ತೆ ಬಟ್ಟೆ. ಸೊ ನೋಡ್ತಾ ಇರ್ಬೋದು, ಗಿಫ್ಟ್ ಬಾಕ್ಸ್ ಅಪ್ಲೋಡ್ ಅಂತ ಇದೆ. ಸೊ ಬಂತು ನೋಡಿ ಗೈಸ್. ಸೊ ಈ ಥರ ಇರುತ್ತೆ. ಸೊ ಈ ಥರ ನನ್ನ ಬಕ್ ಬಟ್ಟೆ ಅಂಗಡಿ ಇದೆ. ಸೊ ಹೊಸದಾಗಿರುವಂಥದ್ದು, ಫುಲ್ ಕೆರೆ ಮಾತ್ರ ಫುಲ್ ಬೆಂಕಿ ಇದೆ ಗೈಸ್. ಸೊ ಕೆರೆ ಕೇಳಿದ್ರೆ ನೀವು ಶಾಕ್ ಆಗ್ತೀರ.
ಹಾ, ಹೇಳ್ರಪ್ಪ, ಹೇಳ್ರು.
ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ನಾವು ಕೌಂಟರ್ನಲ್ಲಿ ಬಂದೀವಿ. ಸೊ ಇಲ್ಲಿ ಕೌಂಟರ್ನಲ್ಲಿ ಸ್ವಲ್ಪ ನೋಡ್ತಾ ಇರ್ಬೋದು ಕೌಂಟರ್ನಲ್ಲಿ. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಆರ್ಡ್ರ್ ಮಾಡ್ತಾ ಇದ್ದೀನಿ. ಸೊ ಆರ್ಡ್ರ್ ಮಾಡಬೇಕಾಗಲ್ಲ ಗೈಸ್. ಸೊ ಕಂಪ್ಯೂಟರ್ನ ಓಪನ್ ಮಾಡಿದೆ ನಾನು. ಸೊ ಆರ್ಡರ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಬಂದುಬಿಟ್ಟು ಇವಾಗ ಅಮೌಂಟ್ ಬಂದುಬಿಟ್ಟು ನಲ್ವತ್ತು ಡಾಲರ್ ಇದೆ. ಸೊ ಇಲ್ಲಿ ಶರ್ಟ್ಗಳು ಇದ್ದಾವೆ, ಬ್ಲ್ಯಾಕ್ ಶರ್ಟ್ ಇದೆ, ಮತ್ತು ಬ್ಲೂ ಡ್ರೆಸ್ ಶರ್ಟ್ ಇದೆ, ಮತ್ತು ಬ್ಲೂ ಜೀನ್ಸ್ ಇರುತ್ತೆ, ವೈಟ್ ಟೀ ಶರ್ಟ್ ಶರ್ಟ್ ಇರುತ್ತೆ, ಮತ್ತು ರೆಡ್ ಎಲ್ಲ ಇರುತ್ತೆ ಗೈಸ್. ಸೊ ಇವು ನಾವು ಕಂಪ್ಲೀಟಾಗಿ ಡೌನ್ಲೋಡ್ ಮಾಡೋದು ಇವಾಗ ಡೌನ್ಲೋಡ್ ಅಂತೀನಿ.
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಒಂದು ಇಲ್ಲಿ ನಿಮಗೆ ಸೊ ಇದೊಂದು ಎಷ್ಟು ಶರ್ಟ್ಗಳು ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಒಂದಕ್ಕೆ ಪ್ರೈಸ್ ಬಂದುಬಿಟ್ಟು ಎರಡು ಪಾಯಿಂಟ್ ಡಾಲರ್ ಇದೆ. ಸೊ ಇವು ಒಂದು ಐದು ತರಿಸ್ತೀನಿ ಗೈಸ್. ಸೊ ಇನ್ನೂ ಹೊಸ ದುಕಾನ್ ಏನು ಮಾಡೋಕ್ಕಾಗಲ್ಲ. ಸೊ ಮತ್ತು ಶರ್ಟ್ ಐದು ತರಿಸಿದೆ. ಸೊ ಪ್ಯಾಂಟ್ನು ಕೂಡ ಒಂದು ಐದು ತರಿಸೋಣ. ಸೊ ಐದು ಬಂದುಬಿಟ್ಟು ಜಾಸ್ತಿ ಆಗುತ್ತೆ ಗೈಸ್. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಇಪ್ಪತ್ತು. ಸೊ ಮತ್ತು ನಿಮಗೆ ಏನಂದರೆ, ಸೊ ಬ್ಲ್ಯಾಕ್ ಟಿ ಶರ್ಟ್ ಇದ್ದಾವೆ ನೋಡಿದ್ದೀನಿ. ಸೊ ಬ್ಲ್ಯಾಕ್ ಟಿ ಶರ್ಟ್ಸ್ ಇದ್ದವು. ಸೊ ವೈಟ್ ಡ್ರೆಸ್ ಶರ್ಟ್ ಅಂತ ಇರುತ್ತೆ. ಸೊ ವೈಟ್ ಟಿ ಶರ್ಟ್ ಬೇಡ. ಸೊ ಇವಾಗ ಸೊ ಇದೊಂದು ರೆಡ್ ಬಾಸ್ಕೆಟ್ ಬಾಲ್ ಇದು ಹಾಕೋಣ. ಸೊ ಒಂದು ಹಾಕೋಣ.
ಸೊ ರೊಕ್ಕ ಜಾಸ್ತಿ ಇತ್ತು ಗೈಸ್, ಸೊ ಬೇಡ. ಸೊ ಈ ವೈಟ್ ಟಿ ಶರ್ಟ್ ತರಿಸೋಣ. ಸೊ ಐಟಮ್ ಆ್ಯಡೆಡ್ ಅಂತ ತೋರಿಸ್ತಾ ಇದೆ. ಸೊ ಮತ್ತೇನು ಡಾಲ್ ಮತ್ತೆ ಸೊ ಬ್ಲ್ಯಾಕ್ ಟಿ ಶರ್ಟ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ಬೈ ಅಂತ ಮಾಡ್ತಾ ಇದ್ದೀನಿ. ಸೊ ಮೂವತ್ತೊಂಬತ್ತು ಡಾಲರ್ ಇದೆ ಕರೆಕ್ಟಾಗಿ. ಸೊ ಆರ್ಡರ್ ಕಂಪ್ಲೀಟೆಡ್ ಅಂತ ಇತ್ತು. ಸೊ ಏನು ಗುರು, ಫ್ಲಿಪ್ಕಾರ್ಟ್ಗಿಂತ ಫಾಸ್ಟ್ ಇದ್ದಾರೆ. ಸೊ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆಲ್ರೆಡಿ ಬಂದುಬಿಟ್ಟಿದೆ ಹೊರಗಡೆ. ಸೊ ನೋಡ್ತಾ ಇರ್ಬೋದು. ಸೊ ಇದು ನನ್ನ ಇದು ಡಸ್ಟ್ಬಿನ್ ಇದೆ. ಸೊ ಇಲ್ಲಿ ನಿಮಗೆ ಇನ್ನೂ ಬಂದಿಲ್ಲ ಗೈಸ್. ಸೊ ಅಂಗಡಿ ಬಂದುಬಿಟ್ಟು ಕ್ಲೋಸ್ ಇದೆ ಇನ್ನೂ, ಯಾಕಂದರೆ ಸೆಟಪ್ ಮಾಡಿಲ್ಲ ಗೈಸ್. ಸೊ ಸೆಟಪ್ ಮಾಡೋಣ. ಸೊ ಗೈಸ್ ಇನ್ನೂ ಬಂದಿಲ್ಲ ಗೈಸ್. ಸೊ ನಾನು ಸುಮ್ಮನೆ ಅಂದ್ಬಿಟ್ಟೆ ಏನಂತ ಫ್ಲಿಪ್ಕಾರ್ಟ್ಗಿಂತ ಫಾಸ್ಟ್ ಇದೆ ಅಂತ. ಸೊ ಇನ್ನೂ ಬಂದಿಲ್ಲ, ಸೊ ಬರುತ್ತೆ ಸ್ನೇಹಿತರೆ. ಫೈನಲಿ ಆಗಿ ಶರ್ಟ್ಗಳು ಬಂದಿವು. ಸೊ ಬ್ಲೂ ಶರ್ಟ್ ಆರ್ಡರ್ ಮಾಡಿದ್ದೀವಲ್ಲ, so blue first blue shirt ಮಾಡಿದ್ದೀವಿ. ಸೊ ಇವು ಒಂದೊಂದಾಗಿ
ಲ್ಯಾಟ್ರಿ.
ತೇಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಬ್ಲೂ ಶರ್ಟ್ ಇರುತ್ತೆ. ಸೊ ಒಳಗಡೆ ನಿಮಗೆ ಸೊ ಒಳಗಡೆ ಡೋರ್ ಎಲ್ಲಿದೆ ಗೈಸ್? ಸೊ ಡೋರೇ ನೆನಪು ಹೋಗ್ಬಿಡ್ತು. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಅಂಗಡಿಯಲ್ಲಿ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಸೊ ಇಲ್ಲಿ ನೋ ಐಟಮ್ ಅಂತ ಇರುತ್ತೆ. ಸೊ ಇದು ಓಪನ್ ಮಾಡಿದೆ. ಸೊ ಇಲ್ಲಿ ಸೊ ಓಪನ್ ಮಾಡಿದೆ, ವೇಟ್ ಮಾಡಿ. ಸೊ ಇಲ್ಲಿದ್ದು ಗುರು. ಸೊ ಇಲ್ಲಿ ಒಳಗಡೆ ಥ್ರೋ ಮಾಡ್ತಾ ಇದ್ದೀನಿ. ಸೊ ಸೊ ಪ್ಲೇಸ್ನಲ್ಲಿ ಹಾಕ್ತಾ ಇದ್ದೀನಿ. ಒಂದು ಇದೆ, ಸೊ ಟೇಕ್ ಅಂತ ಇರುತ್ತೆ. ಮತ್ತು ಪ್ಲೇಸ್ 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 ಒಂದರಲ್ಲಿ ನಿಮಗೆ ಹನ್ನೆರಡು ಶರ್ಟ್ಗಳು ಇದ್ದವು. ಸೊ ಈ ಬಾಕ್ಸನ್ನು ಅಲ್ಲಿ ಡಸ್ಟ್ಬಿನಲ್ಲಿ ಹಾಕೋಣ. ಸೊ ಮತ್ತೆ ಶರ್ಟ್ಗಳು ಬಂದಿವೆ, ಜಾಸ್ತಿನೇ ಬಂದಿವೆ. ಸೊ ಇಲ್ಲಿ ಬಿಡಿಸಾಕದೆ. ಸೊ ಮತ್ತೆ ಇನ್ನೂ ಇನ್ನೂ ಶರ್ಟ್ ಡಬ್ಬಿ ಬಂದಿದೆ. ಸೊ ಇದರಲ್ಲಿ ಹನ್ನೆರಡು ಇದ್ದಾವೆ. ಸೊ ನಾಲ್ಕು ಆರ್ಡರ್ ಮಾಡಿದ್ದೀವಲ್ಲ. ಸೊ ಮತ್ತೆ ಇನ್ನೂ ಕೂಡ ಇಲ್ಲಿ ಒಳಗಡೆ ಹಾಕ್ತಾ ಇದ್ದೀನಿ. ಸೊ ಶರ್ಟ್ಗಳು ತಂದಿದ್ದೆಲ್ಲ ಗುರು ಅಂತಿರ್ಬೋದು. ಸೊ ಇಲ್ಲಿ ಥ್ರೋ ಮಾಡ್ತಾ ಇದ್ದೀನಿ. So open place. So ಇಲ್ಲಿ ಇನ್ನೂ ಕೂಡ ಶರ್ಟ್ ಹಾಕ್ಬಿಟ್ಟೆ. ಸೊ ಮತ್ತೆ ಟೇಕ್ ಹಾಕ್ತಾ ಇದ್ದೀನಿ. ಸೊ ಸೊ ಇವಾಗ ಮತ್ತೆ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇದನ್ನು ಕೂಡ ಇಲ್ಲಿ ಬಿಡಿಸಾಕದೆ. ಸೊ ಇಲ್ಲಿ ಮತ್ತೆ ಆಯಿತು. ಸೊ ಮತ್ತೆ ಏನು ಬಂದಿದೆ? ಸೊ ಪ್ಯಾಂಟ್ ಬಂದಿದೆ, ನೋಡ್ತಾ ಇರ್ಬೋದು. ಪ್ಯಾಂಟ್ ಬಂದಿದೆ, ಬ್ಲ್ಯಾಕ್ ಪ್ಯಾಂಟ್, ಬ್ಲೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಜೀನ್ಸ್ ಬಂದಿದೆ. ಸೊ ಮತ್ತೆ ಇವು ಪ್ಯಾಂಟ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ಇವು ಓಪನ್ ಮಾಡಿದೆ. ಸೊ ಪ್ಲೇಸ್ನಲ್ಲಿ ಹಾಕಿದೆ. ಸೊ ಪ್ಯಾಂಟ್ ಬಂದಿವಾಗ ಗೈಸ್. ಸೊ ಬರ್ರಿ ಯಾರಾದರೂ. ಸೊ ಟೇಕ್ ಮಾಡ್ತಾ ಇದ್ದೀನಿ ಮತ್ತೆ. ಸೊ ಒಂದು ಪ್ಯಾಂಟ್ ಉಳಿದಿದೆ, ಅದು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹಾಕೋಣ. ಸೊ ಬೇಡ, ಇಲ್ಲಿ ಎಲ್ಲ ಕರೆಕ್ಟ್ ಇದೆ. ಸೊ ಇವತ್ತು ಆಫರ್ ಇರುತ್ತೆ ಗೈಸ್. ಸೊ ಬಟ್ಟೆ ಅಂಗಡಿಯಲ್ಲಿ ಆಫರ್ ಇರುತ್ತೆ. ಸೊ ಇದನ್ನು ಕೂಡ ಇಲ್ಲಿ ಥ್ರೋ ಮಾಡಿದೆ. ಸೊ ಇವಾಗ ಅಂಗಡಿಯನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಇವಾಗೆಲ್ಲ ರೇಟ್ ಏನೂ ಕೂಡ ಇರಲ್ಲ, ಸೊ ಸೇಮ್ ರೇಟ್ ಇರುತ್ತೆ. ಸೊ ಸೆಟ್ ಪ್ರೈಸ್ನು ಕೂಡ ಮಾಡೋಣ. ಸೊ ಮಾರ್ಕೆಟ್ ಪ್ರೈಸ್ ಬಂದುಬಿಟ್ಟು ನಿಮಗೆ ಒನ್ ಪಾಯಿಂಟ್ ಸಿಕ್ಸ್ಟಿ ನೈನ್ ಇದೆ. ನಾವು ಇವತ್ತು ಮಾರ್ತಾ ಇರ್ಬೋದು ಒನ್ ಡಾಲರಲ್ಲಿ ಮಾರ್ತಾ ಇದ್ದೀನಿ. ಸೊ ಒನ್ ಡಾಲರ್ನಲ್ಲಿ ಸಿಗ್ತಾ ಇದ್ದೀನಿ, ಆಫರ್ ಇಕ್ಕಿದ್ದೀನಿ ಗೈಸ್.
दादा कौन रे वो? पूछ पूछ।
ಸೊ ಬರ್ರಿ ಯಾರಾದರೂ. ಸೊ ಮತ್ತು ಇದನ್ನು ಕೂಡ ಎಷ್ಟಿದೆ ಇದು ಪ್ರೈಸ್ ಈಗ ಸೆಟ್ ಮಾಡೋಣ ಶರ್ಟಿಂದು. ಸೊ ಇದನ್ನು ಕೂಡ ಪ್ರೈಸ್ ಒನ್ ಡಾಲರ್ ಮಾಡ್ತಾ ಇದ್ದೀನಿ, ಇವತ್ತು ಆಫರ್ ಇಕ್ಕಿದ್ದೀನಿ. ಸೊ ಸ್ಪೆಷಲ್ ಆಫರ್ ಇದೆ. ಸೊ ಸೆಟ್ ಮಾಡೋಣ ಇದನ್ನು ಕೂಡ. ಸೊ ಇದನ್ನು ಕೂಡ ಒನ್ ಸೆವೆಂಟಿ ಫೈವ್ ಇರುತ್ತೆ. ಇದು ನಿಮಗೆ ಒನ್ ತರ್ಟಿ ಇಕ್ತಾ ಇದ್ದೀನಿ. ಸೊ ಒನ್ ತರ್ಟಿ ಇಕ್ತಾ ಇದ್ದೀನಿ. ಸೊ ಆಫರ್ ಇರುತ್ತೆ, ಇವತ್ತೊಂದು ದಿನ ಇರುತ್ತೆ ಗೈಸ್. ಸೊ ಬೇಗ ಬನ್ನಿ, ಇವತ್ತು ಓಪನ್ ಮಾಡಿದ್ದೀವಿ. ಸೊ ಓಕೆ ಮಾಡಿದೆ. ಸೊ ಇನ್ನೂ ಕಡಿಮೆ ಇಕ್ಕಿದೆ. ಸೊ ಓಪನ್ ಮಾಡಿದೆ, ಓಪನ್ ಮಾಡೋಣ. ಸೊ ಪ್ಯಾಂಟ್ಸ್ ಪ್ರೈಸ್ ಬಂದುಬಿಟ್ಟು ಏಕೆ ಎಷ್ಟು ಇಕ್ಕೋಣ ಅಂದರೆ, ಸೊ ಪ್ಯಾಂಟ್ ಪ್ರೈಸ್ ಬಂದುಬಿಟ್ಟು ನಾಲ್ಕು ಡಾಲರ್ ಇದೆಯಲ್ಲ, ಸೊ ಇದನ್ನು ಕೂಡ ನಾವು ನಾಲ್ಕು ಡಾಲರ್ ಇಕ್ಕೋಣ. ಸೊ ಇಪ್ಪತ್ತೈದು ಇಪ್ಪತ್ತೈದು ಕಡಿಮೆ ಇಕ್ಕೋಣ. ಸೊ ನಾಲ್ಕು ಡಾಲರ್ ಓಕೆ. ಸೊ ಮತ್ತು ನಿಮಗೆ ಕೆಳಗಡೆ ಬ್ಲೂ ಬ್ಲೂನು ಕೂಡ ಇರುತ್ತೆ. ಸೊ ವೇಟ್ ಮಾಡಿ. ಸೊ ಸೆಟ್ ಪ್ರೈಸ್ ಇವನು ಕೂಡ ಒನ್ ಸೆವೆಂಟಿ ಫೈವ್ ಇರುತ್ತೆ. ಸೊ ಇದಕ್ಕೆ ಒನ್ ಡಾಲರ್ ಇಕ್ಕೋಣ. ಸೊ ಇವಾಗ ಎಲ್ಲ ಸೆಟ್ ಮಾಡಿದೀವಿ. ಸೊ ಇವಾಗ ಅಂಗಡಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಅಂಗಡಿ ಓಪನ್
ಹಾ, ಹೇಳ್ರಪ್ಪ, ಹೇಳ್ರು.
ಮಾಡ್ತಾ ಇದ್ದೀನಿ. ಸೊ ಓಪನ್ ಅಂತ ಮಾಡಿದ್ದೀವಿ. ಸೊ ಬರಪ್ಪ ಯಾರಾದರೂ. ಸೊ ಇನ್ನೂ ಆರ್ಡರ್ ಆರ್ಡರ್ ಬಂದಿವೆ. ಸೊ ವೈಟ್ ಶರ್ಟ್ ಬಂದಿವೆ. ಸೊ ಇವಾಗ ಅಲ್ಲಿ ಜಾಗ ಇಲ್ಲ ಗೈಸ್. ಸೊ ಇವಾಗ ಕೌಂಟ್ರ್ ಮೇಲೆ ಹೋಗೋಣ. ಸೊ ಯಾರು ಗಿರಾಕ್ಗಳು ಬರ್ತಾವೆ. ಸೊ ಬಂದುಬಿಟ್ರು ನೋಡಿ ಗೈಸ್, ಗಿರಾಕ್ ಮಾತ್ರ ಫುಲ್ ಅಲ್ಟಿ. ಸೊ ನನಗಂತೆ ನೋಡ್ತಾ ಇರ್ಬೋದು. ಸೊ ಇವಾಗ ಆರ್ಡರ್ ಮಾಡಿದ್ದಾನೆ, ನೋಡೋಣ ಏನೇನು ಮಾಡಿದ್ದಾನೆ ಅಂತ.
ಹಾ, ಹೇಳ್ರಪ್ಪ.
ಸೊ ಇವನು ಮಾತ್ರ ಒಂದು ಬ್ಲ್ಯಾಕ್ ಶರ್ಟ್ ಒಯ್ತಾ ಇದ್ದಾನೆ. ಸೊ ಸೊ ನೋಡ್ತಾ ಇರ್ಬೋದು ಎಷ್ಟಂದರೆ ಒನ್ ಡಾಲರ್ ಕೊಡ್ತಾ ಇದ್ದಾನೆ. ಸೊ ನಿನಗೆ ಚೇ ಚೇಂಜ್ ಬಂದುಬಿಟ್ಟು ಮೂರು ಡಾಲರ್ ಕೊಡೋದಾಗಿದೆ. ಸೊ ಒಂದು ಎರಡು ಮೂರು. ಸೊ ಓಕೆ ಅಂತ ಕೊಟ್ಟೆ. ಸೊ thanks sir ಅಂದೆ. ಸೊ ಮತ್ತೊಬ್ಬಳು ಲೇಡಿ ಬಂದಳು. ಸೊ ಇವಳು ಕೂಡ ಸೊ ಇವಳು ಕೂಡ ಎಷ್ಟಂದರೆ ಮೂರು ಡಾಲರ್ ತಗೊಂಡ್ರು. ಸೊ ಈ ಥರ ಎ ಟಿ ಎಮ್ ಕೊಡೋದು ಬೆಸ್ಟ್ ಅನ್ಕೋತಾ ಇದ್ದೀನಿ. So zero double zero three okay ಅಂತ ಕೊಟ್ಟೆ. ಸೊ ಇನ್ನೊಂದು ಗಿರಾಕ್ ಬಂತು. ಸೊ ಇವ್ರು ನೋಡ್ತಾ ಇರ್ಬೋದು. ಸೊ ಫುಲ್ ಜಾತ್ರೆ ಇದ್ದಾನೆ, ಜಾತ್ರೆ ನನ್ನ ಮಕ್ಕಳಿದ್ದಾವೆ. ಸೊ ಈ ಥರ ನೋಡ್ತಾ ಇರ್ಬೋದು,
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸು.
ಇವರು ಕೂಡ ಶಾಪಿಂಗ್ ಬಂದಿದ್ದಾರೆ. ಸೊ ಇವನು ಕೂಡ ಐಟಮ್ ಕೊಟ್ಟನು. ಸೊ ಜೀರೋ ಒನ್ ಅಂತ ಕೊಟ್ಟೆ, ಓಕೆ ಅಂತ. ಸೊ thank you ಅಂದೆ. ಸೊ ಮತ್ತೊಬ್ಬನು ಬಂದು ಶರ್ಟ್ ಹಂಗೆ ತಗೊಂಡು. ಸೊ ಇವು ಫುಲ್ ಮಾಡಿಫೈ ಆಗಿ <laughs> ನೋಡ್ತಾ ಇರ್ಬೋದು. ಸೊ ಇವನು ಕೂಡ ಅಮೌಂಟ್ ಕೊಟ್ಟ ಚೇಂಜ್ ನೋಡ್ತಾ ಇರ್ಬೋದು. ಐದು ಡಾಲರ್ ಕೊಡೋದಿದೆ, ಐದು ಮತ್ತು ಐದು ಅಂದರೆ ಮತ್ತೆ ನೈಂಟಿ ನೈನ್ ಕೊಡಬೇಕಾಗುತ್ತೆ. ಸೊ ಐದು ಡಾಲರ್ ಮತ್ತು ಆರು ಡಾಲರ್ ಕೊಟ್ಟೆ, ಒಂದು ಹೆಚ್ಚಿಗೆ ಕೊಟ್ಟೆ. ಸೊ ಚೇಂಜ್ ಇದ್ದಿಲ್ಲ. ಸೊ ಮತ್ತೊಬ್ಳು ಮತ್ತೊಬ್ಬ ಬಂದ. ಸೊ ಶರ್ಟ್ ಮಾತ್ರ ತಗೊಂಡಿದ್ದಾನೆ. ಸೊ ಇವನು ಕೂಡ ಇವನಿಗೆ ಚೇಂಜ್ ನೋಡೋದಾದರೆ ಒನ್. ಸೊ ಇವನು ಕೂಡ ಒಂದು ಎಕ್ಸ್ಟ್ರಾ ಕೊಟ್ಟೆ, ಒಂದು ಪೈಸೆ ಎಕ್ಸ್ಟ್ರಾ ಕೊಟ್ಟೆ, ಏನು ಮಾಡೋಣ. ಸೊ ಇವು ಏನು ಗುರು ಈ ಥರ ಮಾಡ್ತಾಯಿದ್ದೀರ ಅಂತ ಇರ್ಬೋದು. ಸೊ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವನು ಕೂಡ ಎರಡು ಪಾಯಿಂಟ್ ಒಂದು, ಇವನಿಗೂ ಚೇಂಜ್ ಬಂದುಬಿಟ್ಟು ಒಂದು ಎರಡು, ಇವಳು ಕೂಡ ಹೆಚ್ಚಿಗೆ ಕೊಟ್ಟೆ. ಸೊ ಎಲ್ಲ ಆಫರ್ ಇದೆಯಲ್ಲ ಗೈಸ್, ಇವತ್ತು ಹೊಸ ಅಂಗಡಿ ತೆಗೆದಿದ್ದೀವಿ. ಸೊ ಇವಳು ಕೂಡ ಶರ್ಟ್ ಯಾಕೆ ಒಯ್ತಿದ್ದಾಳೆ ಗೊತ್ತಿಲ್ಲ. ಸೊ ಲೇಡೀಸ್ ಇದ್ದರು ಕೂಡ ಶರ್ಟ್ ಒಯ್ತಾ ಇದ್ದಾರೆ. ಸೊ ಇವಳು ಕೂಡ ಎರಡು ಎಕ್ಸ್ಟ್ರಾ ಕೊಟ್ಟೆ ಇವತ್ತು. ಸೊ ಇವತ್ತು ಇನ್ನೊಂದು ಬಂದಳು. ಸೊ ಇವಳು ಕೂಡ ಸೊ ಪರ್ಚೇಸ್ ಮಾಡಿದ್ರು, ಒನ್ ಡಾಲರ್ ಇತ್ತು. ಸೊ ಓಕೆ ಅಂದೆ. ಸೊ ಚೇಂಜ್ ನೋಡ್ತಾ ಇರ್ಬೋದು, ಎಷ್ಟು ಚೇಂಜ್ ಕೊಡೋದಿದೆ ಅಂದರೆ ಆರು ಡಾಲರ್ ಕೊಟ್ಟು ಕೂಡ ಒಂದು ಪೈಸೆ ಏನು ಮಾಡೋಣ, ಸೊ ಕೊಟ್ಬಿಡೋಣ. ಸೊ ಇವಳು ಕೂಡ ಒಂದು ಬ್ಲ್ಯಾಕ್ ಟಿ ಶರ್ಟ್ ತಗೊಂಡಳು. ಸೊ ಇವಳು ಕೂಡ ಮಾಡೋಣ. ಸೊ ಒನ್ ಡಾಲರ್ ಹೊಡೋಣ, ಒನ್ ಪಾಯಿಂಟ್ ಡಬಲ್ ಜೀರೋ ಅಂತ ಹೊಡೆದೆ, ಓಕೆ ಅಂತ ಚೆಕ್ ಅಂತ ಆಯಿತು. ಸೊ ಇಲ್ಲಿ ಎರಡು ಜೀನ್ಸ್ ಪ್ಯಾಂಟ್ ತಗೊಂಡಿದ್ದಾರೆ, ಒಂದು ವೈಟ್.
ಐದು ಆರು ಡಾಲರ್ ಕೊಟ್ಟೆ. ಸೊ ಇವತ್ತಿನ ಇವತ್ತಿನ ನೋಡ್ತಾ ಇರ್ಬೋದು. ಸೊ ಮತ್ತೆ ಶರ್ಟ್ನು ಕೂಡ ಕೊಟ್ಟೆ. ಸೊ ಐಟಮ್ ಕೊಟ್ಟಿದ್ದಾರೆ. ಈ ಥರ ಐಟಮ್ ಕೊಟ್ಟರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಗೈಸ್. ಸೊ ಐಟಮ್ ಕೊಡಬೇಕು. ಸೊ ಚೆಕ್ ಅಂತ ಆಯಿತು. ಸೊ ಇವಾಗ ಮತ್ತೆ ಟೋಟಲ್ ನೋಡೋದಾದರೆ ಸೊ ನಿಮಗೆ ಐದು ಡಾಲರ್ ಕೊಡಬೇಕಾಗುತ್ತೆ. ಸೊ ಕೊಟ್ಟೆ. ಸೊ ಮತ್ತೊಬ್ಬನು ಬಂದ, ಆ್ಯಕ್ಷನ್ ಬಂದ್ಬಿಟ್ನು. ಸೊ ನೋಡ್ತಾ ಇರ್ಬೋದು, ಇವನು ಕೂಡ ಒನ್ ಎರಡು ಡಾಲರ್ ಕೊಟ್ಟೆ ಅವನಿಗೆ. ಸೊ ಗೈಸ್, ಇವಾಗ
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ನನ್ನ.
ಏನಂದರೆ ಎಂಡ್ ಮಾಡೋ ಟೈಮ್ ಬಂದುಬಿಟ್ಟಿದೆ. ಸೊ ಲಾಸ್ಟ್ ಗಿರಾಕಿದೆ, ಟೈಮ್ ಜಾಸ್ತಿ ಆಗಿದೆ. ಸೊ ನೋಡ್ತಾ ಇರ್ಬೋದು, ಇವನಿಗೂ ಕೂಡ ಎಷ್ಟಂದರೆ ಚೇಂಜ್ ಕರೆಕ್ಟಾಗಿ ಕೊಟ್ಟಿದ್ದೀನಿ. Thank you ಅಂದೆ. ಈ ಥರ ಕೊಡಿ ಗೈಸ್. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ಡೇ. ಸೊ ಸ್ಕಿಪ್ ಮಾರ್ಕಿಂಗ್ ಅಂತ ಬಂದುಬಿಟ್ಟು. ಸೊ ಇವತ್ತಿನ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಡೇ ಸಮರಿ ನೋಡೋದಾದರೆ ನಿಮಗೆ ಎಲ್ಲ ಸ್ಪೆಂಡಿಂಗ್ ಎಷ್ಟಂತೆ, ನಿಮಗೆ ಎಷ್ಟಾಗಿದೆ ಅಂತ ಎಲ್ಲ ನಿಮಗೆ ನೋಡ್ತಾ ಇರ್ಬೋದು ಗೈಸ್. ಸೊ ಇವತ್ತು ಹೇಗಿತ್ತು ವೀಡಿಯೋನ ಸೊ ನಿಮ್ಮ ಎಲ್ಲ ಗೆಳೆಯರು ಕೂಡ ಶೇರ್ ಮಾಡಿ ಗೈಸ್, ಹೇಗಿತ್ತು ಅಂತ ವೀಡಿಯೋನ ನೋಡೋದಾದರೆ. ಸೊ ಇವತ್ತಿನ ಡೇ ಒಂದು ಮುಗೀತು. ಸೊ ನೋಡ್ತಾ ಇದ್ದೀನಿ, ಇವಾಗ ಮನೆಗೆ ಹೋಗಬೇಕು. ಎಷ್ಟು ಅರ್ನ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಸೊ ನನ್ನ ಹತ್ರ ಬೆಳಗ್ಗೆಯಿಂದ ನಲ್ವತ್ತು ಡಾಲರ್ ಇತ್ತು. ಸೊ ಬಟ್ಟೆ ಜಾಸ್ತಿನೇ ಮಾರಿಲ್ಲ. ಸೊ ಆದರೂ ಕೂಡ ಮೂವತ್ತೆರಡು ಡಾಲರ್ ನನ್ನ ನನಗೆ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸ್ಕಿಪ್ ಮಾರ್ಕಿಂಗ್ ಅಂತ ಅಂತ ಇದೆ. ಸೊ ಏನಿಲ್ಲ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಯಾವ್ದು ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.